ನಮಸ್ಕಾರ, ನಾನು ನಿಮ್ಮ DM Gowda. ಇಡೀ ರಾಜ್ಯವೇ ಹೋರೆಗಣ್ಣಿನಿಂದ ನೋಡುತ್ತಿದ್ದಂತ ಕಾಂತರಾಜು ಆಯೋಗದ ವರದಿಯನ್ನು ಇಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಿಧಾನಸೌಧದಲ್ಲಿ ಸ್ವೀಕರಿಸಿದ್ದಾರೆ. ಆ ಮೂಲಕ ಕೊಟ್ಟ ಮಾತಿನಂತೆ ಮುಖ್ಯಮಂತ್ರಿಗಳು ನಡೆದುಕೊಂಡಿದ್ದಾರೆ. ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಕೆ ಜಯಪ್ರಕಾಶ್ ಹೆಗ್ಡೆಯವರ ಅವಧಿ ಇಂದಿಗೆ ಪೂರ್ಣಗೊಳ್ಳಲಿದೆ. ಈ ವರದಿಯನ್ನು ರಾಜ್ಯ ಸರ್ಕಾರಕ್ಕೆ ಒಪ್ಪಿಸುವ ಮೂಲಕ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಸ್ಥಾನದಿಂದ ಜಯಪ್ರಕಾಶ್ ಹೆಗ್ಡೆ ಅವರು ನಿರ್ಗಮಿಸಿದ್ದಾರೆ. ನಿರ್ಗಮನದ ನಂತರ ಬಹು ಚರ್ಚಿತ ವಿವಾದಕ್ಕೆ ಆಸ್ಪದವಾಗಿದ್ದಂತಹ ಕಾಂತರಾಜು ಆಯೋಗದ ವರದಿ ಕೊನೆಗೂ ರಾಜ್ಯ ಸರ್ಕಾರಕ್ಕೆ ಮುಟ್ಟಿಸಿದ ಸಂತೃಪ್ತಿಯ ಭಾವನೆ ಜಯಪ್ರಕಾಶ್ ಹೆಗ್ಡೆ ಅವರಿಗೆ ಬರುತ್ತಿದೆ. ಪ್ರಬಲ ಎರಡು ಸಮುದಾಯಗಳ ತೀವ್ರ ವಿರೋಧದ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚುನಾವಣೆಯ ಪೂರ್ವದಲ್ಲಿ ಕೊಟ್ಟ ಮಾತಿನಂತೆ ಕಾಂತರಾಜು ಆಯೋಗದ ವರದಿಯನ್ನು ಸ್ವೀಕರಿಸಿದ್ದಾರೆ. ಸ್ವೀಕರಿಸಿ ಮಾತನಾಡುತ್ತಾ, ಮುಂದಿನ ಸಚಿವ ಸಂಪುಟದ ಸಭೆಯಲ್ಲಿ ಈ ಬಗ್ಗೆ ವರದಿಯನ್ನು ಮಂಡಿಸಿ ಇದರ ಸಾಧಕ ಬಾಧಕಗಳನ್ನು ಚರ್ಚಿಸಿ ಸೂಕ್ತವಾದ ಕ್ರಮವನ್ನು ಕೈಗೊಳ್ಳಲಾಗುವುದು ಎಂದು ಸುದ್ದಿಗಾರರನ್ನುದ್ದೇಶಿಸಿ ಮಾತನಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಜಯಪ್ರಕಾಶ್ ಹೆಗ್ಡೆ ಅವರು ಸಲ್ಲಿಸಿದ ಈ ವರದಿ ಸುಮಾರು ಎರಡು ದೊಡ್ಡ ಮೂಟೆಗಳಲ್ಲಿ ಕಾಂತರಾಜು ವರದಿಯನ್ನು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಲಾಗಿದೆ. 1976ರಲ್ಲಿ LG Havanur ವರದಿಯ ನಂತರ ಕಾಂತರಾಜು ಆಯೋಗದ ವರದಿ ರಾಜ್ಯ ಸರ್ಕಾರಕ್ಕೆ ಸಲ್ಲಿಕೆಯಾದ ಎರಡನೇ ವರದಿಯಾಗಿದೆ. ಅಂದು ಮುಖ್ಯಮಂತ್ರಿ ದೇವರಾಜ ಅರಸು ಅವರು ಪ್ರಬಲರ ವಿರೋಧದ ನಡುವೆಯೂ ಕೂಡ ವರದಿಯನ್ನು ಸ್ವೀಕರಿಸಿ ಸದನದ ಒಳಗೆ ಮಂಡಿಸಿ ಅದನ್ನು ಅನುಷ್ಠಾನಗೊಳಿಸಿದ ಖ್ಯಾತಿ ಹೆಗ್ಗಳಿಕೆ ದೇವರಾಜು ಅವರ ಹೆಸರಿನಲ್ಲಿದೆ. ಇಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಾಂತರಾಜು ಆಯೋಗದ ವರದಿಯನ್ನು ಸ್ವೀಕರಿಸುವ ಮೂಲಕ ನಾನು ಎರಡನೆಯ ದೇವರಾಜು ಅರಸು ಎನ್ನುವ ಸಂದೇಶವನ್ನು ಲೋಕಸಭಾ ಚುನಾವಣೆಯ ಹೊತ್ತಿನಲ್ಲಿ ವಿರೋಧ ಪಕ್ಷಗಳ ಆದಿಯಾಗಿ ಸ್ವಪಕ್ಷದ ವಿರೋಧಿಗಳಿಗೆ ಟಾಂಗ್ ನೀಡಿದ್ರ ಅನ್ನುವ ಚರ್ಚೆಯ ನಡುವೆ ಬಹು ಚರ್ಚಿತ ಹಿಂದುಳಿದ ದಲಿತ ಶೋಷಿತ ಸಮುದಾಯಗಳ ಒಟ್ಟಾರೆ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಅಂಕಿ ಅಂಶಗಳ ದತ್ತಾಂಶ ರಾಜ್ಯ ಸರ್ಕಾರದ ಕೈ ಸೇರಿದೆ. ಹಾಗಾದ್ರೆ ಈ ಸಮುದಾಯಗಳಿಗೆ ಇದುವರೆಗೂ ಸಿಗದ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಔದ್ಯೋಗಿಕ ನ್ಯಾಯ ಇನ್ನು ಮುಂದೆಯಾದ್ರೂ ಸಿಗುತ್ತಾ ಅನ್ನುವ ಪ್ರಶ್ನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮುಂದಿನ ದಿನಮಾನಗಳಲ್ಲಿ ಉತ್ತರ ಸಿಗಲಿದೆ. ಕಾಂತರಾಜು ಆಯೋಗದ ವರದಿ ಜಾರಿಗಾಗಿ ನಿಮ್ಮ Karnataka Studio ಕಳೆದ ಜನವರಿ ತಿಂಗಳಲ್ಲಿ ರಾಜ್ಯದ ಮೂಲೆ ಮೂಲೆಯನ್ನು ಸುತ್ತ ಅನುಭವ ಮಂಟಪದ ಶೂದ್ರ ತಪಸ್ವಿಗಳು ಎನ್ನುವ ವಿಶೇಷ ಅಭಿಯಾನದ ಮೂಲಕ ಯಾರು ಈ ಸಮಾಜದಲ್ಲಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಹಿಂದುಳಿದಿದ್ದಾರೆ ಎನ್ನುವ ವಿಷಯವನ್ನು ನಾಡಿನ ಜನರೆದುರಿಗೆ ತೆರೆದಿಡುವ ಪ್ರಯತ್ನವನ್ನು ನಿಮ್ಮ Karnataka Studio ಕೂಡ ಮಾಡಿತ್ತು ಅನ್ನುವುದು ಇಂದು ಕಾಂತರಾಜು ಆಯೋಗದ ವರದಿ ಸ್ವೀಕರಿಸುವ ಮೂಲಕ ರಾಜ್ಯ ಸರ್ಕಾರ ಒಂದು ಒಳ್ಳೆಯ ಸಂದೇಶ ರವಾನಿಸಿದ್ದೆ. ಕಾಂತರಾಜು ವರದಿ ಸ್ವೀಕರಿಸಲೇಬೇಕು, ಜಾರಿಗೊಳಿಸಲೇಬೇಕು ಎನ್ನುವ ಧ್ವನಿಯಲ್ಲಿ ನಿಮ್ಮ Karnataka Studio ಕೂಡ ಒಂದಾಗಿತ್ತು ಎನ್ನುವ ವಿಷಯವನ್ನು ಇಂದು ನೆನಪಿಸಲು ಬಯಸುತ್ತೇವೆ.
ಯಾವಾಗಲೂ ನಮ್ಮ ಸ್ಟುಡಿಯೋ ನೊಂದವರ, ದಲಿತರ, ಧ್ವನಿ ಇಲ್ಲದವರ ಪರವಾಗಿ ಯಾವಾಗಲೂ ಕೂಡ ಸದಾ ಧ್ವನಿಯಾಗಿ ನಿಮ್ಮ ನೋವುಗಳಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ನಾವು ಕೂಡ ಕಾರ್ಯಮಗ್ನರಾಗುತ್ತೇವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆದಷ್ಟು ಬೇಗನೆ ಸಚಿವ ಸಂಪುಟದ ಸಭೆಯಲ್ಲಿ ಕಾಂತರಾಜು ಆಯೋಗದ ವರದಿಯನ್ನು ಮಂಡಿಸಿ ಇದರ ಸಾಧಕ ಬಾಧಕಗಳನ್ನು ಚರ್ಚಿಸಿ ರಾಜ್ಯದ ಜನರೆದುರಿಗೆ ಈ ಆಯೋಗದ ವರದಿಯಲ್ಲಿರುವ ದತ್ತಾಂಶಗಳನ್ನು ಬಿಡುಗಡೆ ಮಾಡಬೇಕೆಂದು ನಾವು ಕೂಡ ನಿಮ್ಮ ಪರವಾಗಿ ಬಹುದೊಡ್ಡ ಧ್ವನಿಯನ್ನು ಎತ್ತುತ್ತೇವೆ ಎನ್ನುವ ಭರವಸೆಯನ್ನು ನಾವು ಈ ಮೂಲಕ ನಿಮಗೆ ನೀಡ ಬಯಸುತ್ತೇವೆ.